ನಮಗಿಷ್ಟವಾದಂಥ ಯೂಟ್ಯೂಬ್ ಚಾನೆಲ್ಗಳು ತಿಂಗಳಿಗೆ ಎಷ್ಟು ಹಣವನ್ನು ಗಳಿಸ್ತಾ ಇದೆ ಅನ್ನೋವಂಥ ಕ್ಯೂರಿಯಾಸಿಟಿ ನಮ್ಮೆಲ್ರಿಗೂ ಇರುತ್ತೆ. ಸೊ ಬನ್ನಿ ವೀಕ್ಷಕರೇ, ಯಾವುದೇ ಚಾನೆಲ್ನ ಅರ್ನಿಂಗ್ ಎಷ್ಟು ಅಂತ ಚೆಕ್ ಮಾಡೋ ಅಂತ ಈಸಿ ವೇನ ನಾನು ಇಂದಿನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಈ ಚಾನಲ್ಗೆ ಫಸ್ಟ್ ಟೈಮ್ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ನೀವು ಮೊದಲಿಗೆ ಕ್ರೋಮಲ್ಲಿ ಸರ್ಚ್ಗೆ ಹೋಗಬೇಕು. ಸರ್ಚ್ ಬಾರಲ್ಲಿ ನೀವು ಸೋಷಿಯಲ್ ಬ್ಲೇಡ್ ಅಂದ್ಬಿಟ್ಟು ಟೈಪ್ ಮಾಡಬೇಕು. ಸೊ ಈ ಸೋಷಿಯಲ್ ಬ್ಲೇಡ್ ಅನ್ನೋವಂಥ ವೆಬ್ಸೈಟಲ್ಲಿ ನೀವು ಯಾವ ಚಾನಲ್ ಎಷ್ಟೆಷ್ಟು ಅರ್ನಿಂಗ್ ಮಾಡ್ತಾ ಇದೆ ಅನ್ನೋದನ್ನ ನೋಡ್ಬೋದು. ಸೊ ನೋಡಿ, ಈಗ ಸೋಷಿಯಲ್ ಬ್ಲೇಡ್ ಓಪನ್ ಆಗಿದೆ. ಇದು ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯ ಒಂದು ಸ್ಕ್ರೀನ್ ತೋರಿಸುತ್ತೆ. ಸೊ ಇಲ್ಲಿ ಮೇಲೆ ಟಾಪ್ ರೈಟಲ್ಲಿ ನಿಮಗೆ ಯೂಟ್ಯೂಬ್ ಅಂತ ತೋರಿಸುತ್ತೆ. ಅಲ್ಲಿ ನಿಮ್ಗೆ ಇಷ್ಟವಾದಂಥ ಚಾನಲ್ ಅಥವಾ ನೀವು ಯಾವ ಚಾನಲ್ದು ಅರ್ನಿಂಗ್ ನೋಡ್ಬೇಕು ಅನ್ಕೊಂಡಿದ್ದೀರೋ ಆ ಚಾನಲ್ ನೇಮನ್ನು ಕೊಡಿ. ನಮ್ಮ ಕನ್ನಡದಲ್ಲಿ ಟ್ರೆಂಡಿಂಗ್ ಇರೋದು ಯೂಶಲಿ ಡಾಕ್ಟರ್ ಬ್ರೋ ಅಲ್ವಾ? So first doctor bro channel ಎಷ್ಟು ಅರ್ನಿಂಗ್ ಮಾಡ್ತಿದೆ ಅಂತ ನೋಡೋಣ. ಸೊ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಎಸ್ಟಿಮೇಟೆಡ್ ಮಂತ್ಲಿ ಅರ್ನಿಂಗ್ ಅಂದ್ಬಿಟ್ಟು ಆಲ್ಮೋಸ್ಟ್ $758 to 12.1K ಡಾಲರ್ವರೆಗೂ ಅರ್ನಿಂಗ್ ಇದೆ. ಸೊ ಆವ್ರೇಜ್ ಅಂತ ತಗೊಳ್ಳಿ ನೀವು. ಸೊ ಇಲ್ಲಿ ಮಿನಿಮಮ್ $758 ಅಂದರೆ ಅರೌಂಡ್ ಎಷ್ಟು ಆಗ್ಬೋದು ಅಂತ ಹೇಳಬೇಕು ಅಂದರೆ 62,945 ಆಗುತ್ತೆ. ಏಕೆಂದರೆ $1 83 ರುಪೀಸ್ ಇದೆ. ಹಾಗೆ $12,100 ಅಂದರೆ ಅರೌಂಡ್ 10 ಲ್ಯಾಕ್ ರುಪೀಸ್ ಆಗುತ್ತೆ. ಸೊ ಮಂತ್ಲಿ ಇನ್ಕಮ್ ಇವ್ರದ್ದು ಇಷ್ಟಿದೆ. ಹಾಗೆ ನೀವಿಲ್ಲಿ ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡಿದ್ರೆ ಪರ್ ಡೇ ಎಷ್ಟು ವ್ಯೂಸ್ ಬರ್ತಿದೆ ಮತ್ತು ಎಸ್ಟಿಮೇಟೆಡ್ ಅರ್ನಿಂಗ್ ಎಷ್ಟು ಇದೆ ಪರ್ ಡೇ ಅಂತ ಕೂಡ ನೀವಿಲ್ಲಿ ನೋಡ್ಬೋದು. ಸೊ ಇದಲ್ಲದೆ ನೀವು ಬೇರೆ ಚಾನಲ್ಗಳನ್ನು ಕೂಡ ನೀವು ಸೇಮ್ ಅಲ್ಲೇ ಯೂಟ್ಯೂಬ್ ಹತ್ರ ಹೋಗ್ಬಿಟ್ಟು ಸರ್ಚ್ ಬಾರಲ್ಲಿ ಯಾವ ಚಾನಲ್ ಬೇಕೋ ಆ ಚಾನಲ್ ಬಗ್ಗೆ ನೀವು ಕೊಡ್ಬೋದು. ಸೊ ಈಗ ನಾನು ಕನ್ನಡದಲ್ಲಿ ಮತ್ತೆ ಯಾವುದು ಫೇಮಸ್ ಚಾನಲ್ ಇದೆ ಅಂದರೆ ರೇಖಾ ಅಡುಗೆ ಅನ್ನೋದನ್ನು ಕೊಡ್ತೀನಿ. ಸೊ ರೇಖಾ ಅಡುಗೆ ಚಾನಲ್ ಪರ್ ಮಂತ್ ಎಷ್ಟು ಅರ್ನ್ ಮಾಡ್ತಿದೆ ಅನ್ನೋಂಥ ಎಸ್ಟಿಮೇಟೆಡ್ ರೆವಿನ್ಯೂವನ್ನು ನಾವಿವಾಗ ನೋಡೋಣ. ಸೊ ಮತ್ತೆ ಯೂಟ್ಯೂಬ್ ಸರ್ಚ್ ಬಾರಲ್ಲಿ ನೀವು ಯಾವ ಯೂಟ್ಯೂಬ್ ಚಾನಲ್ ಬೇಕು ಅಂತ ಹೇಳ್ತಿರೋ ಆ ಚಾನಲನ್ನು ಮತ್ತೆ ಅಲ್ಲಿ ಟೈಪ್ ಮಾಡಿ. ಸೊ ಇಲ್ಲಿ ರೇಖಾ ಅಡುಗೆ ಅಂತ ನಾನು ಟೈಪ್ ಮಾಡಿದ್ದೀನಿ. ಸೊ ಇಲ್ಲಿ ಆಟೋಮೆಟಿಕ್ ರೇಖಾ ಅಡುಗೆ ಚಾನಲ್ ಜಾಸ್ತಿ ಇಲ್ಲ, ಹಾಗಾಗಿ ಒಂದೇ ಚಾನಲ್ ಇಮಿಡಿಯೇಟ್ ರೇಖಾ ಅಡುಗೆ ಅಂತ ತೋರಿಸ್ತು. ಸೊ ಇದ್ರ ಎಸ್ಟಿಮೇಟೆಡ್ ಮಂತ್ಲಿ ಅರ್ನಿಂಗ್ ಎಷ್ಟಿದೆ ಅಂದರೆ 1.8K ಡಾಲರಿಂದ 28,000 ಡಾಲರ್ವರೆಗೂ ಇದೆ. ಸೊ ಇಲ್ಲಿ ನೋಡಿ, ಎಸ್ಟಿಮೇಟೆಡ್ ಮಂತ್ಲಿ ಅರ್ನಿಂಗ್ ಅಂತ ನಿಮಗೆ ಕ್ಲಿಯರಾಗಿ ತೋರಿಸ್ತಿದೆ. ಹಾಗೆ ಕೆಳಗಡೆ ನೋಡಿದ್ರೆ ಪರ್ ಡೇ ಅರ್ನಿಂಗ್ ಎಷ್ಟಿದೆ ಅಂತ ಕೂಡ ನೀವಿಲ್ಲಿ ನೋಡ್ಕೋಬಹುದು. ಸೊ ಈಗ ನಾವು ಬೇರೆ ಚಾನೆಲ್ಗಳ ಬಗ್ಗೆ ಎಷ್ಟೆಷ್ಟು ಅರ್ನಿಂಗ್ ಮಾಡುತ್ತೆ ಅಂತ ನೋಡಿದ್ವಿ. ಸೊ ನಮ್ಮ ಚಾನೆಲ್ ಅರ್ನಿಂಗ್ ಎಷ್ಟಿದೆ ಅಂತ ನೋಡೋಣ. ಮತ್ತೆ ಸೇಮ್ ಯೂಟ್ಯೂಬ್ ನೇಮನ್ನ ಕೊಟ್ಟಿದ್ದೀನಿ, Lucky lasya creations ಅಂದ್ಬಿಟ್ಟು ಕೊಟ್ಟು ಸರ್ಚ್ ಕೊಟ್ರೆ ಈ ರೀತಿ ತುಂಬಾ ಚಾನಲ್ಸ್ ಇದ್ರೆ ಈ ರೀತಿ ತೋರಿಸುತ್ತೆ. ಸೊ ಅವಾಗ ಕ್ಲಿಕ್ ಚಾನಲ್, ಯೂಟ್ಯೂಬ್ ಚಾನಲ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಮತ್ತೆ ಇಂಡಿವಿಜುವಲ್ ಚಾನಲ್ ಅರ್ನಿಂಗ್ ಎಷ್ಟಿದೆ ಅಂತ ತೋರಿಸುತ್ತೆ. ಸೊ ಇಲ್ಲಿ ಎಷ್ಟು ತೋರಿಸ್ತಿದೆ, ಎಸ್ಟಿಮೇಟೆಡ್ ಅರೌಂಡ್ $122 ಇಂದ $1,900 ವರೆಗೂ ಇದೆ estimated earning. Almost like 8,000 to 1 lakh ವರೆಗೂ ಇದೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿ ನಿಮ್ಗಿಷ್ಟವಾದಂಥ ಚಾನಲ್ ಅರ್ನಿಂಗ್ಗಳನ್ನು ನೀವು ಸೋಷಿಯಲ್ ಬ್ಲೇಡ್ ಅನ್ನೋಂಥ ವೆಬ್ಸೈಟ್ ಅಲ್ಲಿ ಹೋಗಿ ಸರ್ಚ್ ಮಾಡ್ಬೋದು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ರೀತಿ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, friends.